ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇತ್ತೀಚೆಗೆ ಹೆಣ್ಣು ಮಕ್ಕಳನ್ನ ಕಾಪಾಡ್ಕೊಳ್ಳೋದೇ ಕಷ್ಟ ಆಗ್ತಾ ಇದೆ. ರಾಕ್ಷಸ ಸಂತಾನಗಳು, ವಿಚಿತ್ರ ಮನಸ್ಥಿತಿಯವರು ಎಲ್ಲೆಲ್ಲಿ ಅಡಗಿ ಕುಳಿತಿರ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೆಣ್ಣನ್ನ ಕೇವಲ ಭೋಗದ ವಸ್ತು ಎನ್ನುವ ರೀತಿಯಲ್ಲಿ ಅವರೆಲ್ಲರೂ ಕೂಡ ಪರಿಗಣಿಸ್ತಾರೆ. ಈ ಕಾರಣಕ್ಕಾಗಿ ಹೆಣ್ಣು ಹೆತ್ತಂತ ಪೋಷಕರು ಸದಾಕಾಲ ಆತಂಕದಲ್ಲೇ ದಿನದೂಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಈ ಮಾತನ್ನ ಹೇಳೋದಕ್ಕೆ ಕಾರಣ, ಸದ್ಯ ಒಂದು ಘಟನೆ ಇಡೀ ದೇಶಾದ್ಯಂತ ಸಂಚಲನ ಮೂಡಿಸಿಬಿಟ್ಟಿದೆ. ಇಲ್ಲೇನಾಗಿದೆ ಅಂದ್ರೆ, ಇಬ್ಬರು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿನಿಯರು, ಸ್ನೇಹಿತೆಯರು, ಅವರಿಬ್ಬರು ಕೂಡ ಒಟ್ಟಿಗೆ ಅವರಿಬ್ಬರ ದೇಹ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಜೊತೆಗೆ ಒಂದು ಮರಣ ಪತ್ರವೂ ಕೂಡ ಅವರ ದೇಹದ ಪಕ್ಕದಲ್ಲೇ ಪತ್ತೆಯಾಗಿದೆ. ಆರಂಭದಲ್ಲಿ ಎಲ್ಲರೂ ಕೂಡ ಅಂದ್ಕೊಂಡಿದ್ರು ಅವರ ಪ್ರಾಣವನ್ನ ಅವರೇ ಕಳ್ಕೊಂಡು ಬಿಟ್ರು ಅಂತ. ಆದ್ರೆ ಈಗ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಟ್ವಿಸ್ಟ್ ಸಿಗ್ತಾ ಇದೆ. ಇದರ ಹಿಂದಿನ ವಿಚಾರಗಳೆಲ್ಲವೂ ಕೂಡ ಹೊರಗಡೆ ಬರ್ತಾ ಇದೆ. ಇದೆಲ್ಲವನ್ನು ಕೂಡ ನೋಡಿದಾಗ ಹೀಗೂ ಆಗೋದಿಕ್ಕೆ ಸಾಧ್ಯ ಆಗುತ್ತಾ ಎನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಸಾಧಾರಣವಾಗಿ ಸಿನಿಮಾದಲ್ಲಿ ಇಂತಹ ಘಟನೆಯನ್ನ ನಾವು ನೋಡ್ತಾ ಇದ್ವಿ, ಆದ್ರೆ ಅಂಥದ್ದೇ ಒಂದು ಘಟನೆ ಇದೀಗ ಆ ಭಾಗದಲ್ಲಿ ನಡೆದು ಹೋಗಿಬಿಟ್ಟಿದೆ. ಮುಂದುಗಡೆ ಒಂದಷ್ಟು ಜನ ಇಂತಹ ಘಟನೆಗಳ ನಂತರ ಎಚ್ಚರಿಕೆಯಿಂದ ಇರಲಿ, ಸ್ವಲ್ಪ ಮಟ್ಟಿಗೆ ಹೆಣ್ಮಕ್ಳ ಬಗ್ಗೆ ಜಾಗೃತಿಯನ್ನ ಜಾಸ್ತಿ ಮಾಡಲಿ ಎನ್ನುವ ಕಾರಣಕ್ಕಾಗಿ ಈ ವಿಡಿಯೋನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಕಾರಣ, ಇಂತಹ ಘಟನೆಗಳನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗತ್ತೆ. ಇಂತಹ ಘಟನೆಯಿಂದ ನಾವು ಎಚ್ಚೆತ್ಕೊಳ್ಳೋದು ಬಹಳನೇ ಇರುತ್ತೆ. ಘಟನೆಯ ವಿಚಾರಕ್ಕೆ ಬರ್ತೀನಿ ಕೇಳಿ. ಇಬ್ಬರು ವಿದ್ಯಾರ್ಥಿನಿಯರು, ಭವ್ಯ ಅಂತ ಆಕೆಗೆ ಹದಿನಾಲ್ಕರಿಂದ ಹದಿನೈದು ವರ್ಷ ವಯಸ್ಸು, ವೈಷ್ಣವಿ ಅಂತ ಆಕೆಗೂ ಕೂಡ ಅದೇ ವಯಸ್ಸು. ಇಬ್ಬರು ಕೂಡ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿನಿಯರು. ಹೈದರಾಬಾದ್ನ ಹಬ್ಸಿಗೂಡ ಎನ್ನುವಂಥ ಪ್ರದೇಶದವರು. ಆದರೆ ತೆಲಂಗಾಣದ bhoingir ಎನ್ನುವಂಥ ಭಾಗದಲ್ಲಿ ಬಾಲಕಿಯರ ಹಾಸ್ಟೆಲ್ನಲ್ಲಿ ಇದ್ಕೊಂಡು ಇವರು ಓದ್ತಾ ಇದ್ರು. ಓದಿನಲ್ಲಿ ಬಹಳನೇ ಚುರುಕಾಗಿದ್ದಂಥ ವಿದ್ಯಾರ್ಥಿನಿಯರು, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಆರಾಮಾಗಿ ಸ್ಕೂಲಿಗೆ ಹೋಗಿ ಹಾಸ್ಟೆಲಿಗೆ ಬರ್ತಾ ಇದ್ರು, ಆಗಾಗ ತಮ್ಮ ಊರಿಗೆ ಹೋಗ್ತಾ ಇದ್ರು. ಮನೆಯಲ್ಲೂ ಕೂಡ ಹೇಳ್ಕೊಡುವಂಥ ಸಮಸ್ಯೆ ಇರಲಿಲ್ಲ. ವಿದ್ಯಾರ್ಥಿನಿಯರು ಖುಷಿ ಖುಷಿಯಾಗಿಯೇ ಇದ್ರು. ಇತ್ತೀಚೆಗಷ್ಟೇ ಈ ವಿದ್ಯಾರ್ಥಿನಿಯರ ವಿರುದ್ಧ ಅವರ ಜೂನಿಯರ್ ಒಬ್ರು ಆರೋಪವನ್ನ ಮಾಡಿದ್ರಂತೆ, ನಮಗೆ ಈ ವಿದ್ಯಾರ್ಥಿನಿಯರಿಂದ ಏನೋ ಸಮಸ್ಯೆ ಆಗ್ತಿದೆ ಅಂತ ಹೇಳಿ. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹಾಸ್ಟೆಲ್ ವಾರ್ಡನ್ ಅವ್ರನ್ನ ಕರೆಸಿದ್ದಾರೆ, ಅವರಿಗೆ ಬುದ್ಧಿವಾದವನ್ನ ಹೇಳ್ಕಳಿಸಿದ್ದಾರೆ. ಅಲ್ಲಿಗೆ ಆ ಸಮಸ್ಯೆ ಸಾಲ್ವ್ ಆಗಿದೆ. ಆ ಘಟನೆ ಎಲ್ಲವೂ ಕೂಡ ನಡೆದು ಹೋಗಿ ಒಂದಷ್ಟು ದಿನಗಳ ಆದ ಬಳಿಕ ಮೊನ್ನೆ ಮೊನ್ನೆ ಶನಿವಾರ ಏನಾಗಿದೆ ಅಂದ್ರೆ, ಬೆಳಗ್ಗೆ ಅವರಿಬ್ರು ಕೂಡ ಆರಾಮಾಗಿ ಸ್ಕೂಲಿಗೆ ಹೋಗಿ ಬಂದಿದ್ದಾರೆ, ಆರಾಮಾಗಿ ಮನೆಗೂ ಕೂಡ ಬಂದಿದ್ದಾರೆ. ಸ್ಕೂಲಿಗೆ ಹೋಗಿ ಬಂದು ರಾತ್ರಿ ಸಂದರ್ಭದಲ್ಲಿ ಇಬ್ಬರೂ ಕೂಡ ಊಟಕ್ಕೆ ಬಂದಿಲ್ಲ. ಎಷ್ಟೇ ಕರೆದರೂ ಕೂಡ ಅವರಿಬ್ಬರು ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಹೀಗಾಗಿ ಅವರಿಬ್ಬರ ರೂಮಿಗೆ ಹೋಗಿ ಇಣುಕಿ ನೋಡಿದಂಥ ಸಂದರ್ಭದಲ್ಲಿ ಅವರಿಬ್ಬರ ದೇಹವೂ ಕೂಡ ಪತ್ತೆಯಾಗಿದೆ. ಅದು ಕೂಡ ನೇಣು ಬಿಗಿದಂಥ ಸ್ಥಿತಿಯಲ್ಲಿ. ಪ್ರತಿಯೊಬ್ಬರು ಕೂಡ ಶಾಕ್ಗೆ ಒಳಗಾಗಿದ್ದಾರೆ. ತಕ್ಷಣವೇ ಅಲ್ಲಿ ಒಂದು ಮರಣ ಪತ್ರವೂ ಕೂಡ ಸಿಗತ್ತೆ. ಅದರಲ್ಲಿ ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಲಾಗಿರುತ್ತೆ. ಅದೇನಪ್ಪ ಅಂದ್ರೆ, ಇತ್ತೀಚೆಗಷ್ಟೇ ಒಂದು ಹಾಸ್ಟೆಲ್ನಲ್ಲಿ ಇನ್ಸಿಡೆಂಟ್ ನಡೀತು. ನಮ್ಮ ಜೂನಿಯರ್ ಒಬ್ರು ನಮ್ಮ ಮೇಲೆ ಆರೋಪ ಮಾಡಿದ್ರು. ಆ ಸಂದರ್ಭದಲ್ಲಿ ಇಡೀ ಹಾಸ್ಟೆಲ್ಲೇ ನಮ್ಮನ್ನು ಬೇರೆ ರೀತಿಯಲ್ಲಿ ನೋಡೋದಕ್ಕೆ ಶುರು ಮಾಡ್ಕೊಂಡ್ಬಿಡ್ತು, ನಮ್ಮ ವಿರುದ್ಧ ತಿರುಗಿ ಬಿದ್ರು. ಆದ್ರೆ ನಮ್ಮ ಪರವಾಗಿ ನಿಂತ್ಕೊಂಡಂಥವ್ರು ಹಾಸ್ಟೆಲ್ ವಾರ್ಡನ್ ಆಗಿರುವಂಥ ಶೈಲಜಾ ಮೇಡಮ್ ಮಾತ್ರ. ಅವರೊಬ್ಬರೇ ಇಲ್ಲಿ ಒಳ್ಳೆಯವರು, ಅವರೊಬ್ಬರೇ ಅದ್ಭುತ, ಉಳಿದಂಥವರೆಲ್ಲರೂ ಕೂಡ ನಮ್ಮನ್ನು ಬೇರೆ ರೀತಿಯಲ್ಲಿ ನೋಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರು.
ಆ ಘಟನೆಯಿಂದ ನಮ್ಮ ಮನಸ್ಸಿಗೆ ನೋವಾಗಿ ನಾವು ಪ್ರಾಣವನ್ನು ಕಳ್ಕೊಂಡು ಬಿಟ್ವಿ ಅಂತ ಪತ್ರ ಸಿಗುತ್ತೆ. ಪತ್ರವು ಕೂಡ ಪೊಲೀಸರ ಕೈಗೆ ಸೇರುತ್ತೆ. ಪೋಷಕರು ಕೂಡ ಜಮಾಯಿಸ್ತಾರೆ. ಪೋಷಕರಿಗೆ ಆ ಪತ್ರವನ್ನು ನೋಡಿ ಶಾಕ್ಗೆ ಒಳಗಾಗಿ ಬಿಡುತ್ತೆ. ಇದೊಂದು ಸಿಲ್ಲಿ ರೀಸನ್, ದೊಡ್ಡ ರೀಸನ್ ಅಲ್ವೇ ಅಲ್ಲ. ಜೂನಿಯರ್ ಏನು ಬಹಳ ದೊಡ್ಡ ಆರೋಪವನ್ನೇ ಇವ್ರ ಮೇಲೆ ಮಾಡಿರ್ಲಿಲ್ಲ. ಯಾವುದೋ ಶೌಚಾಲಯ ಬಿಟ್ಕೊಟ್ಟಿಲ್ಲ ಅಂತಾನೆ ಯಾವುದೋ ಕಾರಣಕ್ಕಾಗಿ ಒಂದು ಸಣ್ಣದಾಗಿ ಇನ್ಸಿಡೆಂಟ್ ಆಗಿತ್ತು ಅಷ್ಟೇ. ಹೀಗಾಗಿ ಪೋಷಕರು ಕೂಡ ಶಾಕ್ಗೆ ಒಳಗಾಗಿ ಬಿಡ್ತಾರೆ. ಯಾಕೆ ಇಂಥ ಸಣ್ಣ ಕಾರಣಕ್ಕಾಗಿ ಇಂಥ ಕೃತ್ಯವನ್ನ ಯಾವ ಕಾರಣಕ್ಕೂ ಎಸಗೋದಿಕ್ಕೆ ಸಾಧ್ಯವೇ ಇಲ್ಲ, ಇಲ್ಲಿ ಬೇರೆ ಏನೋ ಇದೆ ಎನ್ನುವಂಥ ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ಪೊಲೀಸರಿಗೂ ಕೂಡ ಸಣ್ಣ ಮಟ್ಟಿಗೆ ಅನುಮಾನ ಬರುತ್ತೆ, ನಿಜವಾಗ್ಲೂ ಅವರೇ ಬರೆದಿರುವಂಥ ಲೆಟರ ಅಥವಾ ಯಾರಾದರೂ ಲೆಟರ್ ಬರೆದು ಇಂಥದ್ದೊಂದು ಕೆಲಸವನ್ನ ಮಾಡಿದ್ದಾರಾ ಅಂತ. ಪೊಲೀಸರು ತನಿಖೆಗೆ ಇಳಿದಂಥ ಸಂದರ್ಭದಲ್ಲಿ ಒಂದಷ್ಟು ವಿಚಾರ ಹೊರಗಡೆ ಬರೋದಿಕ್ಕೆ ಶುರುವಾಗುತ್ತೆ. ಅದೇನಪ್ಪಾ ಅಂದ್ರೆ, ಇದೆಲ್ಲದರ ಹಿಂದೆ ಹಾಸ್ಟೆಲ್ ವಾರ್ಡನ್ ಹಾಗೆ ಓರ್ವ ಆಟೋ ಚಾಲಕನ ಕೈವಾಡ ಇರಬಹುದು ಎನ್ನುವಂಥ ಅನುಮಾನ. ಇನ್ನೂ ಕೂಡ ಅದು ಇರಬಹುದು ಎನ್ನುವಂಥ ಸ್ಟೇಜ್ನಲ್ಲಿದೆ. ಆದರೆ ಪೋಷಕರು ಅದೇ ನಿಜವಾದಂಥ ಕಾರಣ ಎನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ವಿಚಾರ ಏನಪ್ಪಾ ಅಂದ್ರೆ, ಅದೇ ಹಾಸ್ಟೆಲ್ನ ವಾರ್ಡನ್ ಹಾಗೆ ಆ ಹಾಸ್ಟೆಲ್ಗೆ ಆಗಾಗ ಬಂದು ಹೋಗ್ತಾ ಇದ್ದಂಥ, ಅಂದ್ರೆ ಸಾಮಗ್ರಿಗಳನ್ನ ತಂದು ಹಾಕ್ತಾ ಇದ್ದಂಥ, ಅಂದ್ರೆ ಹಾಸ್ಟೆಲ್ಗೆ ಬೇಕಾದಂಥ ಅಡುಗೆ ಐಟಮ್ ಇಂಥದ್ದೆಲ್ಲವನ್ನು ಕೂಡ ತಂದು ಹಾಕ್ತಾ ಇದ್ದಂಥ ಆಟೋ ಡ್ರೈವರ್ ನಡುವೆ ಸಣ್ಣದಾಗಿ ಪ್ರೀತಿ ಪ್ರೇಮ ಇನ್ನೊಂದು ಮತ್ತೊಂದು ಎಲ್ಲವೂ ಕೂಡ ಶುರುವಾಗಿದೆ. ಅಂದ್ರೆ ಅವರಿಬ್ಬರ ನಡುವೆ ಅಕ್ರಮ ಸಂಬಂಧ ಶುರುವಾಗಿದೆ. ಈ ವಿಚಾರ ಬೇರೆ ಯಾರ ಗಮನಕ್ಕೂ ಕೂಡ ಬಂದಿಲ್ಲ. ಈ ಇಬ್ಬರು ವಿದ್ಯಾರ್ಥಿನಿಯರಿದ್ರಲ್ಲ, ಭವ್ಯ ಮತ್ತು ವೈಷ್ಣವಿ, ಆಕಸ್ಮಿಕವಾಗಿ ಅವರಿಬ್ಬರು ಕೂಡ ಒಟ್ಟಿಗೆ ಇರೋದನ್ನ ನೋಡಿಬಿಟ್ಟಿದ್ದಾರೆ. ನೋಡಿ ಆದ ನಂತರ ಆ ವಿದ್ಯಾರ್ಥಿನಿಯರು ಕೂಡ ಶಾಕ್ಗೆ ಒಳಗಾಗಿದ್ದಾರೆ. ಯಾಕಂದ್ರೆ ಎಸ್ ಎಲ್ ಸಿ ಅಂದ್ರೆ ಸ್ವಲ್ಪ ಮಟ್ಟಿಗೆ ಎಲ್ಲವೂ ಕೂಡ ಗೊತ್ತಾಗುವಂಥ ವಯಸ್ಸದು, ಏನಾಗ್ತಿದೆ ಏನ್ ಕತೆ ಅದೆಲ್ಲವೂ ಕೂಡ ಆ ವಿದ್ಯಾರ್ಥಿನಿಯರಿಗೆ ಬಹಳ ಚೆನ್ನಾಗಿ ಅರ್ಥ ಆಗಿದೆ. ಅದಾದ ಬಳಿಕ ಹಾಸ್ಟೆಲ್ ವಾರ್ಡನ್ ಮತ್ತೆ ವಿದ್ಯಾರ್ಥಿನಿಯರಿಗೆ ಅಷ್ಟಕ್ಕಷ್ಟೇ ಎನ್ನುವ ಪರಿಸ್ಥಿತಿ ನಿರ್ಮಾಣ ಆಗಿತ್ತಂತೆ. ಅಂದ್ರೆ ಹಾಸ್ಟೆಲ್ ವಾರ್ಡನ್ ಒಂದು ಆತಂಕ ಇತ್ತು, ಇವರು ಈ ವಿಚಾರವನ್ನ ಬೇರೆ ಕಡೆಗೆ ಹೇಳಿಬಿಟ್ರೆ ಕಷ್ಟ ಅಂತ ಹೇಳಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಣ್ಣದಾಗಿ ಅವರ ನಡುವೆ ಸಮಸ್ಯೆ ಎಲ್ಲವೂ ಕೂಡ ಸೃಷ್ಟಿ ಆಗಿದೆ. ಹೀಗಾಗಿ ಈಗ ಪೋಷಕರು ಮಾಡ್ತಿರುವಂತ ಆರೋಪ ಏನಪ್ಪಾ ಅಂದ್ರೆ, ಅವರಿಬ್ಬರ ವಿಚಾರವನ್ನ ಹೊರಗಡೆ ಹೇಳಿಬಿಟ್ರೆ ಎಲ್ಲಿ ಮರ್ಯಾದೆ ಹೋಗುತ್ತೆ ಎನ್ನುವ ಕಾರಣಕ್ಕಾಗಿ ಹಾಸ್ಟೆಲ್ ವಾರ್ಡನ್ ಹಾಗೆ ಆಟೋ ರಿಕ್ಷಾ ಚಾಲಕ ಸೇರ್ಕೊಂಡು ಇಬ್ಬರು ಮಕ್ಕಳ ಪ್ರಾಣವನ್ನು ತೆಗೆದು ಅದಾದ ಬಳಿಕ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಅವರ ದೇಹ ಪತ್ತೆಯಾಗುವ ರೀತಿಯಲ್ಲಿ ಮಾಡಿದ್ದಾರೆ. ಜೊತೆಗೆ ಆ ಪತ್ರವನ್ನು ಕೂಡ ಅವರೇ ಬರೆದಿದ್ದಾರೆ ಅಂತ. ಈ ಅನುಮಾನ ಜಾಸ್ತಿ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಆ ಇಬ್ಬರು ಹಾಸ್ಟೆಲ್ ವಿದ್ಯಾರ್ಥಿನಿಯರಿದ್ರಲ್ಲ, ಎಸ್ ಎಲ್ ಸಿ ವಿದ್ಯಾರ್ಥಿನಿಯರು, ಅವರ ದೇಹವನ್ನ ಕೆಳಗಿಳಿಸಿ ಮರಣೋತ್ತರ ಪರೀಕ್ಷೆ ಮಾಡಿದಂಥ ಸಂದರ್ಭದಲ್ಲಿ ಅವರ ದೇಹದ ಹಿಂಭಾಗದಲ್ಲಿ ವಿಪರೀತವಾದಂಥ ಗಾಯ ಆಗಿದೆ. ಅಂದ್ರೆ ಯಾರೋ ಹಲ್ಲೆ ಮಾಡಿದ ರೀತಿಯಲ್ಲಿ ಈ ಬೆಲ್ಟ್ ತಗೊಂಡು ಹೊಡೆದಾಗೋ ಅಥವಾ ಬೆತ್ತ ತಗೊಂಡು ಹೊಡೆದಾಗ ಯಾವ ರೀತಿಯಾಗಿ ಬರೆ ಬರುತ್ತೆ, ಆ ರೀತಿಯಾದಂಥ ಬರೆ ಇಬ್ಬರ ದೇಹದ ಹಿಂಭಾಗದಲ್ಲೂ ಕೂಡ ಬಂದಿದೆ. ಇದು ಅನುಮಾನಕ್ಕೆ ಪ್ರಬಲವಾದಂಥ ಕಾರಣ ಒಂದು. ಮತ್ತೊಂದು, ಅವರ ಕೈಯನ್ನ ಕಚ್ಚಿದ ಸ್ಥಿತಿಯಲ್ಲಿದೆ, ಇಬ್ಬರ ವಿದ್ಯಾರ್ಥಿನಿಯರ ಕೈಯನ್ನ ಕಚ್ಚಿದ ಸ್ಥಿತಿಯಲ್ಲಿದೆ. ಹಾಗೆ ಓರ್ವ ವಿದ್ಯಾರ್ಥಿನಿಯ ಕೆನ್ನೆಗೂ ಕೂಡ ಕಚ್ಚಿದಂಥ ಸ್ಥಿತಿಯಲ್ಲಿ ಇದೆ.
ಹೀಗಾಗಿ ಇಲ್ಲಿ ಬೇರೆ ಏನೋ ಆಗಿದೆ ಎನ್ನುವಂಥ ಅನುಮಾನ ಬಲವಾಗಿ ಮೂಡ್ತಾ ಇದೆ. ಒಂದು ಈ ಬೆತ್ತದ ಹೊಡೆದ ಸ್ಟೈಲು ಅಥವಾ ಬೆಲ್ಟಲ್ಲಿ ಹೊಡೆದಂಥ ಸ್ಟೈಲು ಯಾರೋ ಹೊಡೆದಿರುವಂಥ ಸಾಧ್ಯತೆ ಇದೆ. ಕೆನ್ನೆ ಕಚ್ಚಿದ್ ಯಾಕೆ ಅಥವಾ ಕೈ ಕಚ್ಚಿದ್ ಯಾಕೆ, ಇದು ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಬೇರೆ ಏನಾದರೂ ಆಗಿರಬಹುದಾ, ಇಂತಹ ಅನುಮಾನವೂ ಕೂಡ ದಟ್ಟ ಆಗ್ತಾ ಇದೆ. ಈಗ ಈ ಮರಣಪತ್ರದ ವಿಚಾರಕ್ಕೆ ಬರ್ತೀನಿ. ಮರಣಪತ್ರದ ಬಗ್ಗೆ ಅನುಮಾನ ಬಲವಾಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಪೋಷಕರು ಹೇಳ್ತಾ ಇರೋದು ನಮ್ಮ ಮಕ್ಕಳ ಹ್ಯಾಂಡ್ ರೈಟಿಂಗ್ ಅಲ್ಲ ಇದು ಅಂತ. ಅದರಲ್ಲಿ ಆ ಮಕ್ಕಳ ಸಹಿ ಕೂಡ ಇದೆ. ಆದರೂ ಕೂಡ ಪೋಷಕರು ಹೇಳ್ತಿದ್ದಾರೆ ನಮ್ಮ ಮಕ್ಕಳ ಹ್ಯಾಂಡ್ ರೈಟಿಂಗ್ ಇದು ಅಲ್ಲವೇ ಅಲ್ಲ, ಸಹಿಯನ್ನ ಖಾಲಿ ಹಾಳೆಗೆ ಯಾರಾದರೂ ಹಾಕ್ಸ್ಕೊಂಡಿರುವಂತ ಸಾಧ್ಯತೆ ಇದೆ, ಅದಾದ ಬಳಿಕ ಬೇರೆ ಯಾರೋ ಈ ಲೆಟರ್ನ ಬರೆದಿದ್ದಾರೆ ಅಂತ. ಇನ್ನೂ ಅನುಮಾನ ಬರೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಸಾಧಾರಣವಾಗಿ ಏನಾಗ್ಬಿಡುತ್ತೆ, ಒಮ್ಮೊಮ್ಮೆ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗ್ಲು ಮುಟ್ಕೊಂಡು ನೋಡ್ಕೊಂಡ್ರು ಎನ್ನುವಂಥ ಮಾತನ್ನು ಹೇಳ್ತೀವಿ ನೋಡಿ. ತುಂಬ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ, ನಾವು ಇವನೇ ಕಳ್ಳ ಅಂತ ಹೇಳೋದಿಲ್ಲ, ಪರೋಕ್ಷವಾಗಿ ನಾವೇನೋ ಹೇಳೋ ಸಂದರ್ಭದಲ್ಲಿ ಆತನೇ ಕಳ್ಳನ ರೀತಿಯಲ್ಲಿ ಸಿಕ್ಕಾಕೊಂಡು ಬಿಡ್ತಾನೆ. ಇಲ್ಲೇ ಏನಾಗ್ಬಿಟ್ಟಿದೆ ಅಂದ್ರೆ, ಆ ಪತ್ರದಲ್ಲಿ ಹಾಸ್ಟೆಲ್ ವಾರ್ಡನನ್ನ ಸುಖಾ ಸುಮ್ಮನೆ ಹಾಡಿ ಹೊಗಳಲಾಗಿದೆ. ನಮ್ಮ ಪರವಾಗಿ ನಿಂತಂಥವ್ರು ಹಾಸ್ಟೆಲ್ ವಾರ್ಡನ್ ಮಾತ್ರ, ಹಾಸ್ಟೆಲ್ ವಾರ್ಡನ್ನೇ ಅದ್ಭುತ, ಅವರೇ ಅಮೋಘ, ಈ ರೀತಿಯಾಗಿ ಒಂದಷ್ಟು ವಿಚಾರವನ್ನು ಅಲ್ಲಿ ಉಲ್ಲೇಖ ಮಾಡಲಾಗಿದೆ. ವಿದ್ಯಾರ್ಥಿನಿಯರು ಹಾಸ್ಟೆಲ್ ವಾರ್ಡನ್ನ ಆ ಪರಿಯಾಗಿ ಹೊಗಳಿದ್ದಾದ್ರೂ ಯಾಕೆ, ಯಾವ ಕಾರಣಕ್ಕಾಗಿ? ಆಗ ಅನುಮಾನ ಬಂದಿದ್ದೇನಪ್ಪ ಅಂದ್ರೆ, ಇದು ಹಾಸ್ಟೆಲ್ ವಾರ್ಡನ್ನ ಕುತಂತ್ರ, ಅಂದ್ರೆ ಅವರೇ ಬರೆದಿರುವಂಥ ಪತ್ರ. ತಮ್ಮನ್ನ ತಾವು ಪತ್ರದಲ್ಲಿ ಹೊಗಳಿಕೊಂಡು ಬಿಟ್ಟರೆ ಈ ವಿದ್ಯಾರ್ಥಿನಿಯರ ಸಾವಿಗೆ ಸಂಬಂಧಪಟ್ಟಾಗ ನಮ್ಮ ಮೇಲೆ ಯಾರಿಗೂ ಅನುಮಾನ ಬರೋದಿಲ್ಲ ಎನ್ನುವ ಕಾರಣಕ್ಕಾಗಿ ಅಂಥದ್ದೊಂದು ಕೆಲಸವನ್ನ ಮಾಡಿರಬಹುದು ಎನ್ನುವಂಥ ಅನುಮಾನ ಮೂಡ್ತಾ ಇದೆ. ಅಂತಿಮವಾಗಿ ಪೊಲೀಸರು ಹಾಸ್ಟೆಲ್ ವಾರ್ಡನ್, ರಿಕ್ಷಾ ಚಾಲಕ ಜೊತೆಗೆ ಸಹಾಯಕರೊಂದಿಬ್ರು ಅವರೆಲ್ಲರನ್ನೂ ಕೂಡ ಇದೀಗ ಅರೆಸ್ಟ್ ಮಾಡಿ ಬಾಯಿ ಬಿಡಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇದರ ಹಿಂದಿರುವಂತ ಅಸಲಿ ಸತ್ಯ ಏನು ಅನ್ನೋದು ಹೊರಗಡೆ ಬರಲೇಬೇಕಾಗತ್ತೆ. ಎಷ್ಟು ದಿನ ಅಂತ ಈ ರೀತಿಯಾಗಿ ಹೆಣ್ಣುಮಕ್ಕಳು ಪ್ರಾಣವನ್ನ ಕಳ್ಕೊಳ್ಬೇಕು ಹೇಳಿ, ಯಾರದ್ದೋ ಚಟಕ್ಕೆ, ಯಾರದ್ದೋ ಸ್ವಾರ್ಥಕ್ಕೆ. ಸದ್ಯ ನಮ್ಮ ಪಕ್ಕದ ರಾಜ್ಯದಲ್ಲಿ ಆಗಿರುವಂಥ ಘಟನೆ ಆದರೆ ಇಡೀ ದೇಶಾದ್ಯಂತ ಸಂಚಲನ ಮೂಡಿಸ್ತಾ ಇದೆ. ನೋಡೋಣ ಸತ್ಯ ಹೊರಗಡೆ ಬರುತ್ತಾ ಏನ್ ಕತೆ ಅಂತ. ಪೋಷಕರ ಪರಿಸ್ಥಿತಿಯನ್ನು ನಾವು ಈ ಸಂದರ್ಭ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗ್ತಿಲ್ಲ. ಮಕ್ಕಳ ದೇಹವನ್ನ ಆ ರೀತಿಯಾಗಿ ನೋಡಿದಾಗ ಅವ್ರ ಪರಿಸ್ಥಿತಿ ಹೇಗಾಗ್ಬಿಡ ಹೇಳಿ. ಒಂದು ಕಡೆ ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.